ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವೀಡಿಯೋ ಮಾಡ್ತಿದ್ದೀನಿ. ಬೆಳಗ್ಗೆ ತಿಂಡಿಗೆ ಇವತ್ತು ನೀರು ದೋಸೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ರಾತ್ರಿನೇ ಅಕ್ಕಿನ ನಾನು ನೆನೆಯಕ್ಕಿಟ್ಟಿದ್ದೆ. ಇದನ್ನು ಇವಾಗ ನೀಟಾಗಿ ಒಂದು 2ರಿಂದ 3 ಸಲ ವಾಶ್ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಾತ್ರ, ಯಾವುದೇ ರೀತಿ ಮಸಾಲೆ ಇರಲ್ಲ ನೀರು ದೋಸೆಯಲ್ಲಿ, ಅಷ್ಟು ಚೆನ್ನಾಗಿರುತ್ತೆ. ಯಾರು ಬೇಕಾದ್ರೂ ಇಷ್ಟಪಟ್ಟು ತಿನ್ಬೋದು, ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕನೂ. ಆವಾಗಲೇ ಒಂದು ಸಲ ರೆಸಿಪಿ ಹಾಕಿದೆ, ಹಾಗಾಗಿ ಇವತ್ತು ನೀರು ದೋಸೆದು ರೆಸಿಪಿ ಹಾಕ್ತಾಯಿಲ್ಲ ನಾನು. ಇದ್ರ ಜೊತೆ ನಾನು ಟೊಮೊಟೊ ತೊಕ್ಕು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅದಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸಿಂಪಲಾಗಿರುತ್ತೆ ಮತ್ತು ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಅದರಲ್ಲೂ ಈ ಚಳಿಗಾಲದಲ್ಲಂತೂ ಸಖತ್ತಾಗಿರುತ್ತೆ ಮಾತ್ರ. ಇವಾಗ ಇದನ್ನು ನುಣ್ಣಗೆ ರುಬ್ಕೊಬಿಡೋಣ. ನೋಡಿ, ಇವಾಗ ರುಬ್ಬಾಗಿದೆ. ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಹಾಕೊಂಡು ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ನೋಡಿ, 2 ಮೆಣಸೆಹಣ್ಣು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸೆಹಣ್ಣು ನಾವು ಪಾಟಲ್ಲೇ ಬಿಟ್ಟಿತ್ತು, ಹಾಗಾಗಿ ಅದನ್ನು ಫ್ರೆಶ್ ಆಗಿತ್ತು ಅಂತ ಅದನ್ನು ಕಿತ್ಕೊಂಡು ಬಂದು ಇವಾಗ ಅದನ್ನೇ ಹಾಕ್ತಾಯಿದ್ದೀನಿ. ಇವಾಗ ಟೊಮೊಟೊನೂ ಕೂಡ ವಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನಿಲ್ಲ ಅಂದರೂ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುಕ್ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಾತ್ರ, ಮತ್ತೆ ಮತ್ತೆ ಮಾಡ್ಕೋಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ ಮತ್ತು 2 ಮೆಣಸೆ ಹಣ್ಣು ಹಾಕ್ತಾಯಿದ್ದೀನಿ. ತಳ್ಳ ಹಾಕ್ಬಾರ್ದು, ಮೆಣಸೆ ಹಣ್ಣು ಹಾಕಿದ್ರೆ ಸೂಪರಾಗಿರುತ್ತೆ. ಇವಾಗ ನೋಡಿ, ಇವಾಗ ಒಂದು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಕುಕ್ ಆಗೋಷ್ಟರಲ್ಲಿ ಇವಾಗ ಇದಕ್ಕೆ ಬೇಕಾಗುವಂಥ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಒಗ್ಗರಣೆಗೆ ರೆಡಿ ಮಾಡ್ಕೊಬಿಡೋಣ. ನೋಡಿ, ಇವಾಗ ಕುಕ್ ಆಗ್ತಾಯಿದೆ. ಇಲ್ಲಾಂದರೆ ಇದು ಒಂದು 5ರಿಂದ 10 ನಿಮಿಷ ಕುಕ್ ಆದರೆ ಸಾಕು. ಇವಾಗ 4 ಎಸ್ಲು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಅದ್ರ ಜೊತೆ, ಮತ್ತು ಒಂದು ಅರ್ಧ ಇಂಚಷ್ಟು ಶುಂಠಿನೂ ಕೂಡ ಜಜ್ಜಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಶುಂಠಿ ಬೆಳ್ಳುಳ್ಳಿ ಹಾಕೋದ್ರಿಂದ ಈ ಚಳಿಗಾಲದಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಶೀತ ಇರೋರ್ಗಂತೂ ಅದು ರಾಮಬಾಣ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಾತ್ರ. ಶುಂಠಿ ಮತ್ತು ಬೆಳ್ಳುಳ್ಳಿಲಿ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಹಾಗಾಗಿ ಆದಷ್ಟು ಈ ಚಳಿಗಾಲದಲ್ಲಿ ಬೆಳ್ಳುಳ್ಳಿನ ಯೂಸ್ ಮಾಡೋದ್ರಿಂದ ತುಂಬಾ ಹೆಲ್ತಿಯಾಗಿರುತ್ತೆ. ನೋಡಿ, ಇವಾಗ ಕುಕ್ ಆಗ್ತಾಯಿದೆ. ನೋಡಿ, ಇವಾಗ ರೆಡಿಯಾಗಿದೆ. ಇದನ್ನು ಇವಾಗ ಸ್ಟವ್ ಆಫ್ ಮಾಡಿ ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ಬಿಡೋಣ. ಇದು ತಣ್ಣಗಾಗಷ್ಟರಲ್ಲಿ ಇವಾಗ ನೋಡಿ, ಇವಾಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಇವಾಗ ಒಂದು ಮಿಕ್ಸರ್ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೊಬಿಡೋಣ. ನೋಡಿ, ರುಬ್ಬಾಗಿದೆ, ಕಲರ್ ಹೇಗಿದೆ ಅಂತ. ಇವಾಗ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು 1-2 ಟೇಬಲ್ ಸ್ಪೂನು ಎಣ್ಣೆ ಹಾಕಿ, ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ, ಒಂದು ಅರ್ಧ ಟೇಬಲ್ ಸ್ಪೂನು ಕಡಲೆಬೇಳೆ ಹಾಕೋಣ. ಕಡಲೆಬೇಳೆ ಹಾಕೋದ್ರಿಂದ ಬಾಯಿಗೆ ಹಾಗೆ ಹಾಗೆ ಸಿಗ್ತಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹುಳಿ ಹುಳಿ ಖಾರ ಖಾರವಾಗಿ ಸೂಪರಾಗಿರುತ್ತೆ ಫ್ರೆಂಡ್ಸ್ ಮಾತ್ರ. ಇದು ಬಿಸಿ ರೈಸ್ ಅಂತೂ ಇನ್ನೂ ಸೂಪರಾಗಿರುತ್ತೆ. ಇವಾಗ ಒಂದು 4 ಎಸ್ಲು ಬೆಳ್ಳುಳ್ಳಿನೂ ಕೂಡ ಒಗ್ಗರಣೆಗೆ ನಾನು ಹಾಕ್ತೆ. ಒಂದೇ ಒಂದು ಮೆಣಸಿನಕಾಳನ್ನು ಕೂಡ ಹಾಕಿ ಸ್ವಲ್ಪ ಕರಿಬೇವು ಹಾಕಿ ಇವಾಗ ರುಬ್ಬಿರುವಂಥ ಟೊಮೊಟೊ ಮತ್ತು ಮೆಣಸಿನ ಪೇಸ್ಟ್ನ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾಯಿದೆ. ಇದಕ್ಕೆ ಇವಾಗ ಒಂದು 1/4 ಟೇಬಲ್ ಸ್ಪೂನಷ್ಟು ಅಡುಗೆ ಅರಿಶಿನ ಹಾಕೋಣ. ಒಂದು ಸಲ ಮಿಕ್ಸ್ ಮಾಡಾದಮೇಲೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನು ಚಿಲ್ಲಿ ಪೌಡರ್. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನನಗೆ ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕು, ಯಾಕಂದರೆ ಆವಾಗಲೇ ನಾವು 2 ಮೆಣಸೆಣ್ಣೆ ಹಾಕಿದ್ದೀವಲ್ಲ, ಹಾಗಾಗಿ ಖಾರ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ ನೀವು, ಗೊತ್ತಾಗುತ್ತೆ, ಮತ್ತೆ ಮತ್ತೆ ಮಾಡ್ಕೋಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ಇವಾಗ ನೋಡಿ ಫ್ರೆಂಡ್ಸ್, ಕಂಪ್ಲೀಟಾಗಿ ರೆಡಿಯಾಗಿದೆ. ನೋಡ್ತಾ ಇದ್ರೆ ಹಾಗೇ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿದೆ. ನನಗಂತೂ ಈ ಥರ ಮಾಡೋದ್ರಿಂದ ಹುಳಿ ಖಾರ ಖಾರ ಇದ್ದರೆ ತುಂಬಾ ಇಷ್ಟ ಆಗುತ್ತೆ ನನಗಂತೂ. ನಮ್ಮ ದೀಕ್ಷಾನು ಕೂಡ ಇವಾಗ ಫ್ರೆಶ್ ಅಪ್ ಆಗಿ ಬಂದಳು. ಅಮ್ಮ ರೆಡಿ ಆಯ್ತಮ್ಮ ಅಂತ ಅಂದೆ ಹೇಳ್ತಾ ಇದ್ಲು. ಹಾಗಾಗಿ ಹ್ಞೂ ಇನ್ನೇನು ಆಯಿತು ಮಗಳೇ ಅಂದೆ. ನೋಡಿ ಇವಾಗ ನಾನು ಟೇಸ್ಟ್ ನೋಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿ ಬರ್ತಾಯಿದೆ. ನಮ್ಮ ದೀಕ್ಷೆ ಏನಮ್ಮ ಫ್ಲೇವರ್ ಸಖತ್ತಾಗಿ ಬರ್ತಾಯಿದೆ ಅಂತ ಬಂದಳು. ಹಾಗಾಗಿ ನಾನು ಟೇಸ್ಟ್ ನೋಡಿದೆ. ಇವಾಗ ನೀರು ದೋಸೆನೇ ಕೂಡ ಹಾಕೊಳ್ಳೋಣ. ಸ್ಟವ್ ಮೇಲೆ ಒಂದು ಹಂಚಿಟ್ಟು ಇವಾಗ ನೀರು ದೋಸೆನೇ ಕೂಡ ಹಾಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ. ಈ ಥರ ಬಿಸಿ ಬಿಸಿ ನೀರು ದೋಸೆ ಮತ್ತು ಟೊಮೊಟೊ ತೊಕ್ಕಿದ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ಈ ಟೊಮೊಟೊ ತೊಕ್ಕಂತೂ. ಇವಾಗ ನಮ್ಮ ದೀಕ್ಷನ್ಗೆ ಬಡಿಸ್ಕೊಟ್ಟಿದ್ದೀನಿ, ಅವಳು ಕೂಡ ತಿಂತಾ ಇದ್ದಾಳೆ. ತುಂಬ ಚೆನ್ನಾಗಿದೆ ಅಮ್ಮ ಅಂತ ಅಂದ್ಲು. ಹಾಗಾಗಿ ಇವಾಗ ಹಾಗೆಯೇ ನಮ್ಮ ದೀಕ್ಷಂದು ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಇವಾಗ ನಾನು ನಿನ್ನೆ ಶೂ ಎಲ್ಲ ವಾಶ್ ಮಾಡಿದ್ದೆ. ಹಾಗಾಗಿ ನಾನು ಇವಾಗ ಅವಳಿಗೆ ಲೇಸ್ ಕಟ್ಟಕ್ಕೆ ಬರಲ್ಲ, ಹಾಗಾಗಿ ನಾನು ಲೇಸೆಲ್ಲ ಹಾಕ್ಕೊಡ್ತಾಯಿದ್ದೆ. ಇಲ್ಲ ಅಂದರೆ ನನ್ನ ಹತ್ರ ಜಗಳನೇ ಆಡ್ಬಿಡ್ತಾಳೆ.
ತೊಳೆದಿದ್ದಾರೆ ಮಮ್ಮಿ. ನಮ್ಮ ಮಿಸ್ ಅಂತಿದ್ರು ಶೂ ತೊಳಿಬಾರ್ದಂತೆ.
ಅಂತ ಇವಾಗ ಸಮ್ಮರ್ ಅಲ್ವಾ, ಸ್ಮೆಲ್ ಬರುತ್ತಲ್ವ, ಅದಕ್ಕೆ ತೊಳಿಬೇಕು.
ಸ್ಮೆಲ್ ಬರುತ್ತೆ,
ಇಲ್ಲ ಅಂದರೆ ಒಂದು ತಿಂಗ್ಳಿಗೆ ಒಂದ್ಸಲ ಏನಾರು ಅದನ್ನು ವಾಶ್ ಮಾಡಲೇಬೇಕು.
ಆದರೆ ನೀವು 15 ದಿನಕ್ಕೆ ಒಂದ್ಸಲ ಮಾಡ್ತೀರಾ?
ಚೇರ್ ಮೇಲೆ ಕುತ್ಕೋ ದೀಕ್ಷಾ.
ಚೇರಿಲ್ಲ.
ಇಲ್ಲಿ ಇಲ್ಲಿ. ಹ್ಞೂ ನೋಡಿ, ಇದು ನಮ್ಮನೆ ಮನಿ ಪ್ಲ್ಯಾಂಟು, ತುಂಬ ದೊಡ್ಡದಿತ್ತು. ನಾವೇನೇ ಅದನ್ನು ಕಟ್ ಮಾಡಿಬಿಟ್ಟು, ತುಂಬ ಇದ್ದರೆ ಸ್ವಲ್ಪ ಸೊಳ್ಳೆಗಳೆಲ್ಲ ಬರುತ್ತೆ ಅಂದ್ಬಿಟ್ಟು ಇವಾಗ ಇಷ್ಟ ಆಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.